ಇಲ್ಲಿ ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದು. ಇಲ್ಲಿ ಮಾರುತಿ ನಗರದೊಳಗೆ, ಇಲ್ಲಿ ರಾಜನಗರ ಅಂತೇಳಿ ಇಲ್ಲಿ ಇದೆ ಮಾರುತಿ ನಗರದ. ಯಾರ್ದು ಸರ್ ಇದೆ ಹೆಸರು ಮನಿ?
ರುದ್ರೇಶ್ ಗುಳದ ಗುಡ್ಡ.
ರುದ್ರೇಶ್ ಗುಳದ ಗುಡ್ದವ್ರ ಮನೆ ಹತ್ರ ಒಂದೇನ ಅಲ್ಲಿ ಒಂದು ಹಾವು ಬಂದತ್ತ ಅಂದ್ರೆ ಇಲ್ಲಿ ಬಚ್ಚಲ್ ರೂಮ್ನ ಹತ್ರ ನೋಡೋಣ್ರಿ ಅಲ್ಲಿ. ಸರಿ ಅಮ್ಮ, ಎಲ್ಲಿ ಐತ್ರಿ ಅದು?
ಒಳಗೈತ್ರಿ.
ಒಳಗೈತೇನು?
ಏ ತೆಗಿ ನಡಿಯ.
ಬರ್ರಿ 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 ಬರ್ರಿ. ಎಲ್ಲಮ್ಮ, ಎಲ್ಲಿ ಬಂದೈತದ?
ಬಚ್ಚಲ.
ಇಲ್ಲಿ ಸರಿ, ನೀವು ಸರಿ ಸರ್ ಬಿಡ್ರಿ. ಅಲ್ಲಿ ಎತ್ತ ಬಂದಿತ್ತದು?
ಲೈಟ್ ಹಾಕಿ.
ಇಲ್ಲಿ ಅಡುಗೆ ಮನೆ ಹತ್ರ ಎಲ್ಲಿ ಏನೋ ಬಚ್ಚಲ್ ನೋಕಿ ಬಂದತ್ತ ಅಂತಾರೆ. ತಡ್ರಿ ತಡ್ರಿ ತಡ್ರಿ.
ಎಲ್ಲಿ ಐತಿ? ಒಳಗೈತಿ.
ಒಂದೀಟ ಗೊಬ್ಬರ ಹಳಿ ಇದ್ರೆ ತೋರಿ. ಯಾ ಎಂತಾದ್ರೆ ಅದ ಇಲ್ಲಾಂದ್ರೆ ಹರಿ ಇತ್ತಂದ್ರೆ ಅದ್ರ ಈ ಕಡೆ ಹೋಗಿರ್ತೈತೆ ಅದು. ಐತೆ ತಡ್ರಿ, ಐತೆ ಐತೆ.
ಇಲ್ಲ.
ಐತ್ರಿ, ಹಳಿ ತಗೊಲ್ರಿ ಗೊಬ್ರದ.
ಇಲ್ಲೇ ಐತೆ ಅದು. ಇದು ಕಾಮನ್ ಟ್ರಿಂಕೆಟ್ ಸ್ನೇಕ್ ಅಂತಾರ್ರಿ ಅದಕ್ಕೆ. ಹಾಂ, ಇಲ್ಲೇ ಐತ್ರಿ ಇದು.
ಅಲ್ಲ, ಹೆಂಗ ಅಪಾಯಕಾರಿ ಏನ್ರಿ?
ಹಾಂ, ಅದು ಏನು ಅಪಾಯಕಾರಿ ಏನಲ್ಲ, ಆದ್ರೆ ಅದು ಇನ್ಫೆಕ್ಷನ್ ಆಕತ್ರಿ ಕಡ್ದ್ರೆ.
ಹಾಂ ಹಾಂ.
ಹ್ಞೂ, ಇಲ್ಲೇ ಐತ್ರಿ ಇದು.
ಗೊಬ್ಬರ ಹಳಿ ತಗೊಳ್ರಿ.
ಹ್ಞೂ, ಒಂದು ಡಬ್ಬಿ ತೊಗೊಂಬಿಡ್ರಿ.
ಡಬ್ಬಿ ನೀರಿನ ಕ್ಯಾನ್ ಕೊಡೇನ್ರಿ?
ಹಾಂ, ದೊಡ್ಡದು ದಾ ಇಲ್ಲೇ ಐತಿ ಇದು ನೋಡ್ರಿ.
ಡಬ್ಬಿ ತಗೋರ ಒಂದು ಇದ್ರದ್ದು.
ಡಬ್ಬಿ
ನೋಡ್ರಿ ದಾ.
ಇಂಥವು ನಡೀತಾವನ್ರಿ?
ಸರಿ, ಒಂದು ಈಟ್
ನೋಡ್ರಿಲ್ಲ.
ಇಲ್ಲ ಇಲ್ಲ, ಇಲ್ಲೇ ಬಾ, ಇಲ್ಲೇ ಬಾ.
ಬಾಲ ಕಟ್ಟಾಗೈತ್ರಿ ಇದ್ರದ್ದು. ಇದು ಕಾಮನ್ ಟ್ರಿಂಕೆಟ್ ಸ್ನೇಕ್ ಅಂತಾರೆ ಸರ್ ಅದಕ್ಕೆ.
ಅಲ್ರಿ, ಇದು ನಡೀತೈತನ್ರಿ ಇದು?
ಹಾಂ, ಬ್ಯಾಡ ತಡ್ರಿ, ಒಂದು ಡಬ್ಬಿ ತೋರಿ, ಯಾರು ನಡಿದಿಲ್ಲ. ಒಂದು ಈಟ್ ಹಿಡ್ರಿ ಸರ್. ಇನ್ನು ಇನ್ನು ಹಚ್ಚಕ್ಕೆ ಅದು ಏನೋ ನುಂಗೈತೆ ಅದು, ಒಂದು ಈಟ್ ಕೊಪ್ಪಿನ ಏನೋ ನುಂಗಿರ್ಬೇಕು ಹಂಗೆ.
ಹ್ಞೂ, ತಡಿ ತಡಿ ತಡಿ, ಇದು ಮಾಡ್ತೀನಿ ತಡಿ.
ತೋರಿ, ಇಲ್ಲಿ ತೋರಿ, ಇಲ್ಲಿ ಹಿಡಿತಮ್ಮ.
ನೋಡ್ರಿ.
ಇದನ್ನ ಕರೆಕ್ಟಾಗಿ ಹಿಡಿ, ಅಡ್ಡ ಹಿಡಿ. ಹಾಂ,
ಅಲ್ರಿ, ಡಬ್ಬ್ಯಾಗ
ಹ್ಞೂ ಸರ್. ಯಾ ಇಲ್ಲಿದ ಉಲ್ಟಿ ಮಾಡ್ತದೆ ಸರಿ. ಅದು ಅಲ್ಲಿ ಹೊರಗೆ ನಾ ಇದನ್ನ ಹಾಕ್ತೀನಿ, ಉಲ್ಟಿ ಹಾಕ್ತಾರೆ ನೋಡಿ. ನೋಡಿದ ಹೊರಗೆ ತೊಂದ್ರೆ. ಹಾಂ ಸರಿ, ನೀ ಸೀದಾ ನಡಿ, ನೀ ಯಾಕೆ ನನ್ನ ಯಾಕೆ ನೋಡಕತ್ತಿ?
ಏ, ಒಂದು
ಸರಿ ಸರಿ ಸರಿ.
ಒಂದು ಡಬ್ಬಿ ಕೊಡ್ರಿ.
ದಾ ಇಳಿ ಇಳಿ.
ಒಂದು ಡಬ್ಬಿ, ಒಂದು ಡಬ್ಬಿ ಕೊಡು ಬರ್ಬೇ.
ದಾ ಇತ್ತಾಗ ನೀನ ಕರೆಕ್ಟಾಗಿ ಹಿಡಿ, ಏನಾಗುಲ್ಲ. ನೀ ಆ ಡಬ್ಬೆ ತಲೆ ಕೆಡ್ಸ್ಕೊಬೇಡ.
ಪ್ಲಾಸ್ಟಿಕ್ಕಿನ ಡಬ್ಬಿ ಇರುದಿಲ್ಲ, ಮತ್ತೆ ತೊಗೊಂಬಾ ಹೋಗಂತ.
ಕಾಳ ಕಡಿ ಹಾಕ್ತಿರಲ್ರಿ ಅಂತ ಡಬ್ಬಿ ಇದ್ರೆ ಕೊಡ್ರಿ.
ಯಾವ ಯಾವ್ರ ಒಂದು ಕೊಡು.
ಕಾಳ ಕಡಿ ಹಾಕೋಲ್ಲ. ಬಾಲ್ ನೋಡಿಲ್ಲ, ಕಟ್ಟಾಗೈತೆ ಅದು.
ಹೋಗ್ಬಾ. ಇಲ್ಲ ಇಲ್ಲ, ಬಾ.
ದಾ ಇನ್ನೂ ಒಂದು ಮರಿ ಇರ್ಬೇಕದು. ಇಲ್ಲಿ ಏನೇ ಇಲ್ಲ, ಇಲ್ಲೇನೇ ಐತಿ.
ಐತಂತ್ರ.
ಅಲ್ಲ, ಇನ್ನೊಂದು ಇದ್ರಾಗ ಹೊಟ್ಯಾಗ್ರಿ ಏನೇನ ಇಲ್ಲಿದ.
ಹಾಂ ಹಾಂ ಹಾಂ, ಹಿಂಗೆ ಹೋಗ್ಬಾ, ಹಿಂಗೆ ಹೋಗ್. ಸರ್ ಬರ್ರಿ,
ಇತ್ತ ಬರ್ರಿ, ಅವ್ರು ಹೋಕರಂತ.
ಬರ್ರಿ ಬರ್ರಿ, ಈಚೆ ಕಡೆ ಹೋಗ್ಬರ್ರಿ.
ಹೋಗ್ಬಾ. ಇನ್ಫೆಕ್ಷನ್ ಆಕತ್ತನ್ರಿ?
ಇದು ನೋಡ್ರಿ, ಕಡಿತ ಅಂದ್ರೆ ಇನ್ಫೆಕ್ಷನ್ ಆಕತ್ರಿ. ಅದಕ್ಕೆ ನಾವು TT injection ತೊಗೊಳ್ಬೇಕ್ರಿ.
ಹ್ಞೂ, ಹಾಂ ಹಾಂ,
ತೊಗೊಲಿಲ್ಲ ಅಂತಂದ್ರೆ ಏನಕ್ಕತ್ತಂದ್ರೆ ಅದು ರೋಗ ನಿರೋಧಕ ಶಕ್ತಿ ಕಡಿಮೆ ಆಕೊಂತ ಹೋಗ್ತದೆ ಸರ್.
ಕಡಿಮೆ ಆಕೊಂತ.
ಅದಕ್ಕೆ ನಾವು ತೊಗೊಳ್ಳೇಬೇಕು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಏ ಮನೆ ಒಳಗೆ ಇಲ್ಲಿ ಬಚ್ಚಲ್ ರೂಮ್ನಾಗ ಇತ್ತು. ಆಚೆ ಕಡೆ ಹೊಳೆ ತೋರಿ, ಹೊಳೆ ತೋರಿ
ಎರಡಾದು ರೀ.
ಬ್ರದರ, ಹೊಳೆ ತೋರಿ.
ಒಳಿ ತಗೊಲ್ರಿ.
ಹಾಂ, ಅವ್ರು ತೋರ್, ಮಂದಿ ತೋರ್, ಮಂದಿ ತೋರ್, ಮಂದಿ ತೋರ್, ಮಂದಿ ತೋರ್.
ನಾವು ಬರ್ಬೇಕ.
ಸುರೇಶ.
ಯೂಟ್ಯೂಬ್ದಾಗ ನಂದು ಯೂಟ್ಯೂಬ್ ಚಾನಲ್ ಐತ್ರಿ, SNAKE BUDDA ಅಂತೇಳಿ.
ಹೌದ್ರಿ, ಮೊನ್ನೆ ಹೇಳಿರಲ್ಲ.
ಒಂದಿಟ್ಟು ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ಲೀಸ್ ಅದನ್ನ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಏ ಮಾಡೋಣ್ರಿ ಸರ್. ತಡ್ರಿ ಒಂದ ನಿಮಿಷ, ನಿಮ್ಮ ಇದಕ್ಕೆ ಮಾಡ್ಯಾರ.
ಹಾಂ, ಈ ಕಡೆ ಬರ್ರಿ.
ವಾವ್,
ಹಾಂ ಹಾಂ, ತೊಂಬ ತೊಂಬ, ಹಾಂ ತೊಂಬ, ಇಲ್ಲ ಅದನ್ನ ತೊಂಬ.
ಇರ್ಲೇನ್ರಿ ಅದ?
ತೊಗೊಂಬರ್ರಿ ಅಮ್ಮ, ತೊಗೊಂಬರ್ರಿ, ಯಾವ್ದಾರು ತೊಗೊಂಬರ್ರಿ, ಮುಚ್ಚಳ ಇದ್ರೆ ತೊಗೊಂಬರ್ರಿ.
ಈ ಫೋನ್ ಹುಡ್ಕೋರಿ,
ಮುಚ್ಚಳ ಐತಿಲ್ಲ ಸರ? ಏನಂದ್ರಲ್ಲ ಹೆಸರು ಅದ?
ಇದು ಕಾಮನ್ ಟ್ರಿಂಕೆಟ್ ಸ್ನೇಕ್
ಅಲ್ಲ ಅಲ್ಲ ಅಲ್ಲ, ಇದು ನಿಮ್ದು ಯೂಟ್ಯೂಬ್
ಫೋನ್ ಹುಡ್ಕೋರಿ.
ನಂದು ಯೂಟ್ಯೂಬ್ ಚಾನಲ್ ಐತ್ರಿ. ಅಡ್ಡ ಅಡ್ಡ ಇಡ್ರಿ ಸರ್, ಹೇಳ್ರಿ.
ಹೆಸರು ಏನು ಸರ್ ಅದ?
ಅದ SNAKE BUDDA NARGUND ಅಂತ ಐತ್ರಿ, ಬುಡ್ಡ ನರಗುಂದ್ ಅಂತ ಐತಿ. ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಕಳಿಸಿ ಸಬ್ಸ್ಕ್ರೈಬ್ ಮಾಡಕ್ಕಂತ ಹೇಳ್ರಿ. ಇದಕ್ಕೆ ಕನ್ನಡದಾಗ ಆಭರಣ ಹಾವು ಅಂತಾರ್ರಿ ಇದಕ್ಕೆ.
ಹ್ಞೂ
ಇದಕ್ಕೆ ಹಿಂಗೆ ಇಂಗ್ಲೀಷ್ನ್ಯಾಗ ಕಾಮನ್ ಟ್ರಿಂಕೆಟ್ ಸ್ನೇಕ್ ಅಂತಾರ್ರಿ, ಹಿಂದಿ ಒಳಗೆ ಅಲಂಕಾರ ಅಂತಾರ್ರಿ.
ಹ್ಞೂ ಹ್ಞೂ
ಅಂದ್ರೆ ಒಂದು ಸ್ವಲ್ಪ ಡಿಸೈನ್ ಡಿಸೈನ್ ಈ ಕೊಳ್ಳಾಗ ಚೈನ್ ಹಾಕೊಂತಾರಲ್ರಿ, ಆ ಟೈಪ್ ಡಿಸೈನ್ ಡಿಸೈನ್ ಅಂತ ಐತ್ರಿ.
ಹ್ಞೂ
ಅಲ್ಲಿ ಹೇಳ್ರಿ. ಅಲ್ಲಮ್ಮ ಅಲ್ಲಮ್ಮ, ಆ ಬೂಚ್ ಹಿಡ್ರಿ, ಅಲ್ಲಿ ಬೂಚ್ ಹಿಡ್ರಿ.
ಅಲ್ಲ ಅಲ್ರಿ, ಮಾಡ ನೋಡ್ರಿ ಸರ್. ಯೂಟ್ಯೂಬ್ನಾಗ ವಿಡಿಯೋ ಜಗ್ ಅಪ್ಡೇಟ್ ಮಾಡ್ರಲ್ಲ.
ಏ ಅದಾವ್ರಿ, ಅದಾವ್ರಿ.
ಹಾಂ, ಇವು ಅದಾವ. Thanks ರೀ ಬಂದು ತಗೊಂಡೋಗಿ ಕರ್ಕೊಂಡು ತಗೊಂಡೋಗಿ.
ಒಂದು ಈ ಗಮನ ತೋರ್ಸಿ. ಹಾಂ ಸರಿ. ಇಲ್ಲಿ ನಮ್ಮ ವಿವೇಕಾನಂದ ಸಾಲಿ ಹೆಡ್ಮಾಸ್ತರ್ ಇವ್ರು. ನಮ್ಮನ್ನ ಅಲ್ಲಿ ಇದ್ರ ಹತ್ರ ಇದ್ವಿ, ಕರ್ಕೊಂಬಂದು ಇವ್ರು ಇಲ್ಲಿ ಬಚ್ಚಲ್ ರೂಮ್ನಾಗ ಇತ್ರಿ ಇದು ಭಾಳ ಅದ. ಇದನ್ನು ರೆಸ್ಕ್ಯೂ ಮಾಡಿ ಕ್ಯಾಶಿ ಅದ್ರ ಪರಿಸರಕ್ಕೆ ಬಿಡ ಅಂತೇಳಿ ಹೇಳಿದ್ರೆ ಇಲ್ಲಿ ಇದನ್ನು ಬಿಟ್ಟು ಬರೋಣ್ರಿ. ಇಲ್ಲಿ ಡಬ್ಬ್ಯಾಗ ಹಾಕ್ಯಾವಿ. ಆಯ್ತು ಆಯ್ತು. ಇಲ್ಲಿ ಕಾಮನ್ ಟ್ರಿಂಕೆಟ್ ಸ್ನೇಕ್ ಇದೆ. ತಡ್ರಿ, ಹಿಂಗೆ ಮಾಡ್ಬಿಡು. ಹೇಳ್ರಿ, ಇಲ್ಲಿ ಮುಂದೆ ಹೇಳ್ರಿ, ತೊಗೊಂಬರ್ಲಿ ಬೇಕಾದ್ರೆ.
ಬಿಡ್ರಿ.
ಹ್ಞೂ.